ಹಲೋ ಎವ್ರಿವನ್, ನಾ ಸಂತು ಹೊರಟು. ಇವತ್ತು ಶನಿವಾರದ ಕಿಚ್ಚನ ಪಂಚಾಯತಿಯಲ್ಲಿ ಇವತ್ತು ಅಶ್ವಿನಿ ಮೇಡಮ್ಗೆ ಸಖತ್ ಕ್ಲಾಸ್ ತಗೊಂಡಿರೋ ರೀತಿಯೇ ಇವತ್ತು bigg boss ಕಡೆಯಿಂದ ಒಂದು ಪ್ರೋಮೋಗಳನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಕೂಡ ಒಂದು ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದು. ಆ ಪ್ರೋಮೋದಲ್ಲಿ ಕೂಡ ಅಶ್ವಿನಿ ಮೇಡಮ್ ಅವರಿಗೆ ತಿಳಿ ಹೇಳುವಂಥ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಅವರು ವುಮೆನ್ಸ್ ಕಾರ್ಡನ್ನು ಪ್ಲೇ ಮಾಡಿಕೊಂಡು ಹೇಗೆ ಮಾತಾಡ್ತಾ ಹೋಗ್ತಾರಲ್ವ, ಈ ಮನೆಯಲ್ಲಿ ನಾನು ವುಮೆನ್ ಅನ್ನುವಂಥ ಕಾರ್ಡನ್ನು ಪ್ಲೇ ಮಾಡ್ಕೊಂಡು ಮಾತಾಡ್ತಾ ಹೋಗಿದ್ನ ಕಿಚ್ಚ ಇಲ್ಲಿ ಸಖತ್ ಟಾಂಗ್ ಕೊಡೋ ರೀತಿಯೇ ಅಶ್ವಿನಿ ಮೇಡಮ್ ಹತ್ರ ಮಾತಾಡ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಈಗ ಮಧ್ಯಾಹ್ನ ಕೂಡ ಒಂದು ಪ್ರೋಮೋವನ್ನು ಅಪ್ಡೇಟ್ ಮಾಡ್ತಾರೆ. ಆ ಪ್ರೋಮೋದಲ್ಲಿ ಕೂಡ ಉಸ್ತುವಾರಿಯಾಗಿ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ಆಗಿದ್ದಂತಹ ಒಂದು ಮಾತುಕತೆಯಲ್ಲಿ ಅಶ್ವಿನಿ ಮೇಡಮ್ ಏನು ಮಾಡ್ತಾರೆ, ನಾನು ಊಟ ಮಾಡಲ್ಲ ಅಂತ ಕೂತ್ಬಿಡ್ತಾರಲ್ಲ, ಆ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿಕೊಂಡು ಕಿಚ್ಚ ಇಲ್ಲಿ ಇವತ್ತು ಅಶ್ವಿನಿ ಮೇಡಮ್ಗೆ ಫುಲ್ ಕ್ಲಾಸ್ ತಗೊಂಡಂತಿದೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋ ಕೆಲ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಮತ್ತೊಂದು ಸಿಗ್ತೀನಿ. ನಮಸ್ಕಾರ.